ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಮ್ಮ ಪ್ರೀತಿ ಅವರಿಗೆ ಯಾವಾಗ ಅರ್ಥ ಆಗತ್ತೆ ಗೊತ್ತಾ? ನೋಡಿ, ಎಷ್ಟೋ ಜನಗಳಿಗೆ ನೀವು ಎಷ್ಟೇ ಪ್ರೀತಿ ಕೊಡ್ತಾ ಇದ್ರು ನಿಮ್ಮ ಪ್ರೀತಿ ವ್ಯಾಲ್ಯೂಸ್ ಗೊತ್ತಾಗ್ತಿರಲ್ಲ. ಬಟ್ ಯಾವ ಟೈಮಲ್ಲಿ, ಯಾವ ಸಮಯದಲ್ಲಿ ನಿಮ್ಮ ಪ್ರೀತಿಯ ವ್ಯಾಲ್ಯೂ ಅವ್ರಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಮೂರು ಮೇಜರ್ ಟಿಪ್ಸ್ ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ತರ್ಟಿ ಫೈವ್ ಕೆ ಕಂಪ್ಲೀಟ್ ಆಗ್ಲಿ ಅಂತ ಹೇಳ್ತಾ, ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ಏನ್ ಅನ್ಸುತ್ತೆ ಆ ಮೂರು ಟಿಪ್ಸ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಪಾಯಿಂಟ್ ನಂಬರ್ ಒಂದೇನ್ ಗೊತ್ತಾ? ಪ್ರೀತಿಯನ್ನ ಕಳೆದುಕೊಂಡ ನಂತರ ನಿಮ್ಮ ಪ್ರೀತಿ, ನೀವು ಅತಿಯಾಗಿ ಪ್ರೀತಿ ಮಾಡ್ತಿರ್ತೀರಿ, ಕೇರ್ ಮಾಡ್ತಿರ್ತೀರಿ, ಆ ಪ್ರೀತಿ ಅವ್ರಿಗೆ ಅರ್ಥ ಆಗ್ತಿರಲ್ಲ. ಅದನ್ನ ಕಳ್ಕೊಂಡ ನಂತರ ಅದೊಂದು ಫೇಸ್ ಇರುತ್ತೆ. ನೀವು ಜೊತೆಗಿದ್ದಾಗ ನಿಮ್ಮ ಪ್ರೀತಿ ನೀವು ಕೇರ್ ಮಾಡ್ತಿರ್ಬೇಕಾರೆ ಆ ಪ್ರೀತಿನ ಕಳ್ಕೊಂಡ ನಂತರ ಒಂದ್ ಫೇಸ್ ಬರುತ್ತಲ್ಲ ಸಿಂಗಲ್ ಆಗಿ, ಆ ಟೈಮಲ್ಲಿ ಅವರಿಗೆ ನೆನಪಾಗುತ್ತೆ. ಅಂದ್ರೆ ಇದ್ದಾಗ ನಿಮ್ಮ ಪ್ರೀತಿನ ಯಾವುದೇ ಕಾರಣ ಗಮನ ಕೊಡ್ತಾ ಇರಲ್ಲ. ಇದ್ದಾರೆ ಬಿಡು, ಎಲ್ಲಿ ಹೋಗ್ತಾರೆ, ಬಿಟ್ಟು ಹೋಗಲ್ಲ, ನಮ್ ಜೊತೆಗೆ ಇರ್ತಾರೆ, ಅವ್ರು ಯಾಕೆ ಬಿಟ್ಟು ಹೋಗ್ತಾರೆ, ನಮ್ಮನ್ ಬಿಟ್ರೆ ಬೇರೆ ಪ್ರಪಂಚ ಇಲ್ಲ, ಆತರ ಅಡಿಕ್ಟ್ ಮಾಡಿದೀವಿ ಅಂತ ಅನ್ಕೊಂಡಿರ್ತಾರೆ. ಒಂದು ಹಂತದವರೆಗೂ ಅವರು ಕಾಯ್ತಾರೆ, ಅದಾದ್ಮೇಲೆ ಬಿಟ್ಟು ಹೋಗ್ತಾರೆ. ಬಿಟ್ಟು ಹೋದ್ಮೇಲೆ ಆ ಪ್ಲೇಸ್ ಖಾಲಿ ಇರುತ್ತಲ್ಲ, ಆವಾಗ ಹಂಡ್ರೆಡ್ ಪರ್ಸೆಂಟ್ ಅದು ತುಂಬಾ ಕಾಡ್ತಾ ಇರುತ್ತೆ. ಅವಾಗ ನಿಮ್ಮ ಪ್ರೀತಿಯ ವ್ಯಾಲ್ಯೂಸ್ ಅವಾಗ ಅರ್ಥ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗುತ್ತೆ. ನೋಡಿ, ಇದ್ದಾಗ ನಮ್ಮ ಹತ್ರ ಈಗ ಈ ಅನ್ನದ ಬೆಲೆ ನಾವ್ ಹೆಂಗೆ ಅಂದ್ರೆ, ತುಂಬಾ ಅನ್ನ ಸಿಗದೆ ಇರ್ಬೇಕಾದ್ರೆ ತುಂಬಾ ಹೊಟ್ಟೆ ಹಸಿವಾಗಿರುತ್ತೆ ಅನ್ಕೊಳ್ಳಿ, ಕರೆಕ್ಟ್? ಅಂದ್ರೆ ತುಂಬಾ ಒಂದು ಒಂದ್ ವಾರ ಊಟನೇ ಮಾಡಿರಲ್ಲ ನಾವು, ಏನು ಸಿಕ್ಕಿರಲ್ಲ ನಮ್ಗಂದಾಗ ಆ ಅನ್ನದ ಬೆಲೆ ಅವಾಗ ಗೊತ್ತಾಗತ್ತೆ. ಒಂದು ಅಗ್ಲು ಅಗ್ಲು ಕೂಡ ನಾವು ಚೆಲ್ಲಕ್ಕೆ ಮುಂದೆ ಬರಲ್ಲ, ಆರ್ಸ್ಕೊಂಡ್ ತಿಂತೀವಿ. ಆ ಲೆವೆಲ್ಗೆ ಬಂದು ಯಾವಾಗ ಏನು ಇಲ್ದಿರ್ಬೇಕಾದ್ರೆ ಸಿಕ್ಕಿರೋದನ್ನ ಚೆನ್ನಾಗಿ ಊಟ ಮಾಡ್ತೀವಿ. ಸಪೋಸ್ ಉಳಿದ್ರೆ ಇನ್ನೂ ಇಟ್ಕೊಳ್ತೀವಿ, ಹಾಳಾಗ್ಬೇಕು. ಆ ಅನುಭವ ಕೊಟ್ಟಿರ್ತ ಅವ್ರಿಗೆ, ಓ ಇಲ್ದಿರ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್, ಹಂಗೆ ಇಲ್ದಿರ್ಬೇಕಾದ್ರೆ ಅದ್ರ ವ್ಯಾಲ್ಯೂ ಬರೋದು. ಸೆಕೆಂಡ್ ಪಾಯಿಂಟ್, ಇತರರ ಜೊತೆ ಹೋಲಿಸಿದಾಗ ಯಾವಾಗ ಯಾವ ತರ ಅಂತ ಹೇಳಿದ್ರೆ, ನಿಜವಾದ ನಂಬಿಕೆ, ಪ್ರೀತಿ, ಕಾಳಜಿ ಇದನ್ನ ಬೇರೆಯವ್ರ ಜೊತೆ ಕಂಪ್ಯಾರಿಸನ್ ಮಾಡ್ಕೊಂಡಾಗ, ಉದಾಹರಣೆಗೆ ನೀವು ತುಂಬಾ ಚೆನ್ನಾಗಿ ಪ್ರೀತಿ, ಕಾಳಜಿ ಎಲ್ಲಾನು ಕೊಟ್ ಕೊಡ್ತಾ ಇರ್ತೀರಿ, ಅವಾಗ ಅದು ಏನು ಅನಿಸ್ತಾ ಇರಲ್ಲ ಅವರಿಗೆ. ತುಂಬಾ ಕಾಳಜಿ ಮಾಡ್ತೀರಿ, ಸಾಥ್ ಕೊಡ್ತೀರಿ, ಎಲ್ಲಾನು ನೋಡ್ಕೊಳ್ತೀರಿ. ಬಟ್ ಅವ್ರ ಲೈಫಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ, ನೀವೆಲ್ಲ ಬಿಟ್ಟು ಹೋದ್ಮೇಲೆ ಇನ್ಯಾರೋ ಲೈಫಲ್ಲಿ ಕನೆಕ್ಟ್ ಆಗಬಹುದು ಸಪೋಸ್. ಆ ಟೈಮಲ್ಲಿ ನಿಮ್ಮ ತರ ಅವರಿಗೆ ಪ್ರೀತಿ ಆಗ್ಲಿ, ಕಾಳಜಿ ಆಗ್ಲಿ, ನಂಬಿಕೆ ಆಗ್ಲಿ, ಗೌರವ ಆಗ್ಲಿ ಯಾರು ಕೊಡೋಕ್ ಸಾಧ್ಯ ಇಲ್ಲ. ಆವಾಗ ನಿಮ್ಮನ್ನ ಪ್ರತಿ ಕ್ಷಣ ನೆನ್ಪು ಮಾಡ್ಕೋತಾರೆ, ನಾನು ತುಂಬಾ ತಪ್ಪು ಮಾಡಿದೆ ಅಂತ ಅವ್ರಿಗೆ ಅನ್ಸುತ್ತೆ. ಓಕೆ, ಈ ಟೈಮಲ್ಲಿ ನೆನಪಾಗತ್ತೆ, ನಿಮ್ಮ ಪ್ರೀತಿಯ ಒಂದು ಲೈಕ್ ವ್ಯಾಲ್ಯೂ ಗೊತ್ತಾಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಹೆಂಗ್ ಗೊತ್ತಾ? ಪ್ರೀತಿ ಲೈಕ್ ಕಷ್ಟದ ಸಮಯದಲ್ಲಿ ಏನು ನಿಮ್ಮ ಪ್ರೀತಿ ಆ, ಯಾವ ಟೈಮಲ್ಲಿ ಅರ್ಥ ಆಗತ್ತೆ ಅಂತ ಹೇಳಿದ್ರೆ, ಕಷ್ಟದ ಸಮಯದಲ್ಲಿ. ನೋಡಿ, ಕಷ್ಟ ಅಂತ ಬಂದಾಗ ಯಾರು ನಿಲ್ದೆ ಹೋದ್ರು ನೀವು ಜೊತೆ ನಿಲ್ತಾ ಇದ್ರಿ, ಸಾಥ್ ಕೊಡ್ತಿದ್ರಿ, ಸಾಂತ್ವನ ನೀಡುವಂತ ಮಾತುಗಳನ್ನ ಆಡ್ತಾ ಇದ್ರಿ, ನಾನು ಇದೀನಿ ಅಂತ ಬೆನ್ ತಟ್ತಾ ಇದ್ರಿ. ಬಟ್ ಈಗ ಒಬ್ಬರೇ ನಿಂತಿದ್ದಾರೆ, ಎಲ್ಲಾರು ಇದ್ದಾರೆ, ಬಟ್ ಯಾರು ನಿಲ್ತಿಲ್ಲ. ಬಟ್ ನೀವು ನಿಲ್ತಾ ಇದ್ರಿ, ಎಲ್ಲಾರು ಇದ್ರು ಇಲ್ಲದೆ ಹೋದ್ರು. ಆವಾಗ ನಿಮ್ಮ ನೆನಪಿದೆಯಲ್ಲ ತುಂಬಾ ಕಾಡತ್ತೆ. ಪ್ರತಿಯೊಂದಕ್ಕೂ ಕೂಡ ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಇಂದ ಹಿಡ್ಕೊಂಡು, ಒಂದು ಮನಸ್ಸಿಗೆ ಬೇಜಾರಿಂದ ಹಿಡ್ಕೊಂಡು, ಏನೋ ಸಣ್ಣ ಪುಟ್ಟ ಮನಸ್ತಾಪಗಳಿಂದ ಹಿಡ್ಕೊಂಡು ಎಲ್ಲದಕ್ಕೂ ಜೊತೆ ನಿಲ್ತಾ ಇದ್ರಲ್ಲ, ಆ ವ್ಯಕ್ತಿನ ಆವಾಗ ಮಿಸ್ ಮಾಡ್ಕೊಳ್ ಮಾಡ್ಕೊಂಡೆ ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಈ ಮೂರು ಸಮಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯಾವಾಗ ನೆನಪಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಅವಾಗ ನೆನಪಾಗಿ ನಿಮ್ಮ ಪ್ರೀತಿಯ ಒಂದು ಅಲ್ಲಿ ಏನಂದ್ರೆ ಅರ್ಥ ನಿಜವಾಗ್ಲೂ ಅವಾಗ ಸಿಗತ್ತೆ. ಬಟ್ ಆಲ್ರೆಡಿ ಲೇಟ್ ಆಗಿರುತ್ತೆ. ಬಟ್ ಸ್ಟಿಲ್ ಅಟ್ಲೀಸ್ಟ್ ಎಷ್ಟೋ ಜನಗಳಿಗೆ ನಮ್ಮ ಪ್ರೀತಿ ಗೊತ್ತೇ ಆಗಲ್ವಾ ಅನ್ನೋರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿದೀನಿ. ಏನ್ ಅನ್ಸುತ್ತೆ ವಿಡಿಯೋ ಬಗ್ಗೆ? ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.